So guys, this is my first video. I don't know ಯಾವ ಥರ ಬರ್ತಾ ಇದೆ ಏನು ಅಂತ. ಇದರಲ್ಲಿ ನಾನು ನಿಮಗೆ ಗೋಪುರನ ಅನ್ಬಾಕ್ಸ್ ಮಾಡಿ, ಸೊ ಅದರಲ್ಲಿ ಬಂದಿರೋ ಫೀಚರ್ಸು, ಫಸ್ಟ್ ಟೈಮ್ ತೊಗೊಂಡಿರೋದ್ರಿಂದ ನನ್ನ ಫೀಲ್ ಯಾವ ಥರ ಇದೆ ಏನು ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. So yeah, let's start with the unboxing. Box content ಏನೇನಿದೆ ನೋಡೋಣ. ಓಪನ್ ಮಾಡಿದ ತಕ್ಷಣ ಗೋಪ್ರೋ ಅವ್ರದ್ದು ಅಪ್ಲಿಕೇಶನ್ಗೆ scanner, next main camera contents ಇಷ್ಟೇ ಬರೋದು ಗೋಪ್ರೋನ ನೀವು ಸ್ಟ್ಯಾಂಡರ್ಡ್ ತೊಗೊಂಡ್ರೆ, ಪರ್ಚೇಸ್ ಮಾಡಿದ್ರೆ. ಸೊ ಫಸ್ಟ್ ಕ್ಯಾಮ್ರಾ ನಾನು ಆಲ್ರೆಡಿ ಓಪನ್ ಓಪನ್ ಮಾಡಿ ಇದಕ್ಕೆ ಪ್ರೊಟೆಕ್ಷನ್ಸ್ ಎಲ್ಲ ಹಾಕ್ಸಿದ್ದೀನಿ. ಸೊ ಇದ್ರ ಮೇಲೆ lens screen guard plus front screen protector ಮತ್ತು ಬ್ಯಾಕ್ ಸ್ಕ್ರೀನ್ ಗಾರ್ಡ್ ಎಲ್ಲ ಹಾಕ್ಸಿದ್ದೀನಿ ಇದು. ಸೊ ಕ್ಯಾಮ್ರಾ ಸೈಡ್ಗಿಡೋಣ. ಅದು ಬಿಟ್ಟರೆ ಒಂದು ಚಾರ್ಜಿಂಗ್ ಕೇಬಲ್ ಬರುತ್ತೆ ಗೋಪ್ರೋದವ್ರ ಬ್ರ್ಯಾಂಡಿಂಗ್ ಜೊತೆ. ಅದಾದಮೇಲೆ ಗೋಪ್ರೋದೊಂದೇ ಒಂದು single battery, standard GoPro battery. ಇದ್ರ ಜೊತೆ ಅಡಿಷ್ನಲ್ ಇನ್ನೊಂದು ಟೆಲಿಸೊಂದು ಬ್ಯಾಟ್ರಿ ಮತ್ತು ಚಾರ್ಜಿಂಗ್ ಕೇಸ್ ತೊಗೊಂಡಿದ್ದೀನಿ, ಅದಾದ್ಮೇಲೆ ತೋರಿಸ್ತೀನಿ ನಾನು ನಿಮ್ಗೆ. ಆಮೇಲೆ ಒಂದು ಹೆಲ್ಮೆಟ್ ಮೌಂಟು ಮತ್ತು ಇದು ಎಲ್ ಹುಕ್ಕು ಪ್ಲಸ್ ಅದು ಟೈಟ್ನರು, ಇದಿಷ್ಟೇ ಬರೋದು ಕ್ಯಾಮ್ರಾ ಜೊತೆ. ಸೊ ಎಲ್ಲ ಸೈಡ್ ಗಿಡನ. ನೆಕ್ಸ್ಟು ನಾನು ನಿಮಗೆ ಕ್ಯಾಮ್ರಾದು ಬ್ಯಾಟ್ರಿ ಇನ್ಸ್ಟಾಲ್ ಮಾಡಿ ತೋರಿಸ್ತೀನಿ ನಾನು. ಸೊ ಈ ಥರ ಹಾಕ್ಬೇಕು battery. Memory card already insta ಹಾಕಿದ್ದೀನಿ ಒಳಗಡೆ. ಹಾಕಿದ ತಕ್ಷಣ ಕ್ವಿಕ್ ಸ್ಟಾರ್ಟ್ ಇರುತ್ತೆ ಇದು. ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಕ್ಯಾಮ್ರಾ ಆನ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಇದರಲ್ಲಿ ಮಲ್ಟಿಪಲ್ ಪ್ರೀಸೆಟ್ಸ್ ಇದ್ದಾವೆ. ಯಾವುದು ಬೇಕೋ ಅದನ್ನು ನಾವು ಈ ಪ್ರೀಸೆಟ್ಸಿಂದನೇ ಯೂಸ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಕಸ್ಟಮ್ ನಾವು ಕ್ರಿಯೇಟ್ ಮಾಡ್ಕೊಬೋದು ಇಲ್ಲೇ. ಡೈರೆಕ್ಟಾಗಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕ್ರಿಯೇಟ್ ನ್ಯೂ ಪ್ರೀಸೆಟ್ ಅಂತ ಇದೆ. ನಮ್ಗೆ ಯಾವ ಥರ ಬೇಕಾ ಡೀಟೇಲ್ಸ್ ಎಲ್ಲ ಹಾಕಿ ಸೆಟ್ ಮಾಡ್ಕೊಬೋದು. ಗೋಪುರದ ಸ್ಪೆ ಇದನ್ನು ನಾನು ಆಮೇಲೆ ತೋರಿಸ್ತೀನಿ. ಸೊ ಗೋ ಇದನ್ನು ಆಫ್ ಮಾಡ್ಕೊತೀನಿ. ಸೊ ಗೋಪ್ರೋ ಬಿಟ್ಟು ಇದ್ರ ಜೊತೆಗೆ ನಾನು ಅವಾಗಲೇ ಹೇಳಿದ್ನಲ್ಲ, ಟೆಲಿಸೊಂದೊಂದು ಅಡಿಷ್ನಲ್ ಬ್ಯಾಟ್ರಿ. ಇದು ಬಂದು ಅದಕ್ಕಿಂತ ಮೋರ್ ಕೆಪಾಸಿಟಿ ಬ್ಯಾಟ್ರಿ ಮತ್ತು ಜಾಸ್ತಿ ಡ್ಯೂರೇಷನ್ ವರ್ಕ್ ಆಗುತ್ತೆ ಅಂತ. ಸೊ ಇದನ್ನು ನಾನು ಪರ್ಚೇಸ್ ಮಾಡಿದ್ದು ಬಂದು ಜಿ ಟು ಪ್ರಾಡಕ್ಟ್ಸಲ್ಲಿ. ಸೊ ನಿಮಗೂ ಇದು ಬೇಕು ಅಂತ ಹೇಳಿದ್ರೆ ಅಲ್ಲಿ ಚೆಕ್ಔಟ್ ಮಾಡ್ಬೋದು. ಸೊ ಇದು ಶೇಪು ಗೋಪ್ರೋ ಬ್ಯಾಟ್ರಿಗೆ ಕಂಪೇರ್ ಮಾಡಿದ್ರೆ ನಿಮ್ಗೆ ತೋರಿಸ್ಬಿಡ್ತೀನಿ. ಆಫ್ ಮಾಡಿದೆ ಗೋಪ್ರೋ.
ಸೊ ನೋಡಿ, ಇದು ಗೋಪ್ರೋ ಬ್ಯಾಟ್ರಿ ಮತ್ತು ಇದು ಟೆಲಿಸೋನ್ ಬ್ಯಾಟ್ರಿ. ಸೊ ಎರಡನ್ನೂ ನೀವು ಕಂಪೇರ್ ಮಾಡಿದ್ರೆ ಎರಡರದ್ದು ಶೇಪು ಡಿಫ್ರೆಂಟ್ ಇದೆ, ಬಟ್ ಕರೆಕ್ಟಾಗಿ ಫಿಟ್ ಆಗುತ್ತೆ ಗೋಪ್ರೋ ಒಳಗಡೆ. ನಿಮ್ಗೇನು ಕ್ಯಾಮ್ರಾ ಯೂಸ್ ಮಾಡಬೇಕಾದ್ರೆ ಆನ್ ಆ್ಯಂಡ್ ಆಫ್ ಅಂದರೆ ಡಿಸ್ಕನೆಕ್ಟ್ ಆಗೋ ಥರ ನಿಮ್ಗೇನು ಫೀಲ್ ಬರಲ್ಲ. ಸೊ ಸೇಮ್ ಬರುತ್ತೆ. ಇದ್ರ ಜೊತೆಗೆ ನೆಕ್ಸ್ಟ್ ಇದೊಂದು ಚಾರ್ಜಿಂಗ್ ಕೇಸು. ಇದರಲ್ಲಿ ನೀವು ಮೂರು ಗೋಪ್ರೋ ಬ್ಯಾಟ್ರಿನ ಒಟ್ಟಿಗೆ ಚಾರ್ಜ್ ಮಾಡ್ಕೊಬೋದು. ಟೈಪ್ ಸಿ ಇನ್ಪುಟ್ಟು. ಇದನ್ನ ನೀವು ರೆಗ್ಯುಲರ್ ಆಗಿ ಗೋಪ್ರೋ ಅವ್ರು ಕೊಟ್ಟಿರೋ ಕೇಬಲಿಂದನೇ ಚಾರ್ಜ್ ಮಾಡ್ಬೋದು, ಇಲ್ಲಾಂದರೆ ನಿಮ್ದು ಯಾವ್ದಾದ್ರು twenty watts, fifteen watts, twelve watts ಯಾವುದೇ ಚಾರ್ಜರಿಂದನಾದ್ರು ಚಾರ್ಜ್ ಮಾಡ್ಕೊಬೋದು. ಇದು ನಾನು ಅಡಿಷ್ನಲ್ ಆಗಿ ಪರ್ಚೇಸ್ ಮಾಡಿರೋದು ಆಸ್ ಆಫ್ now. ಅದು ಬಿಟ್ಟರೆ ಒಂದು ಸೆಲ್ಫಿ ಸ್ಟಿಕ್. ಇದು ಬಂದು Eachine three way mini pod. So ನೋಡ್ಬೋದು ನೀವು ಇಲ್ಲಿ. ಇದ್ರನ್ನು ಆಲ್ರೆಡಿ ಓಪನ್ ಮಾಡಿ ಚೆಕ್ ಮಾಡಿದ್ದೀನಿ ನಾನು. ಸೊ ಮತ್ತೆ ಇನ್ನೊಂದ್ಸಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಇದ್ರೊಳಗಡೆ ಏನೇನು ಬರುತ್ತೆ ಅಂತ ಹೇಳಿದ್ರೆ, ಒಂದು ಹ್ಯಾಂಡ್ ಹೆಲ್ಡ್ ಸ್ಟಿಕ್ ಇದಿಷ್ಟೇ ಬರುತ್ತೆ. ಇನ್ನು ಇದರಲ್ಲಿ ಇನ್ನೇನಿಲ್ಲ. ಇದರಲ್ಲಿ ಇದು ಗೋಪ್ರೋಗೆ ಜಾ ಮೌಂಟ್, ಪ್ಲಸ್ ನಿಮ್ಗೆ ಇಲ್ಲಿ ಈ ಥರ ಟೈಟ್ನಿಂಗು ಲೂಸಿಂಗು ಲೂಸ್ ಮಾಡಿಕೊಂಡು ನೀವು ಇದನ್ನ ಈ ಥರ ಎಕ್ಸ್ಟೆಂಡ್ ಮಾಡ್ಕೊಬೋದು. ಇದನ್ನು ಅಷ್ಟೇ ಫುಲ್ ಈ ಥರ ರಿಮೂವ್ ಮಾಡಿ ಎಕ್ಸ್ಟೆಂಡ್ ಮಾಡಿಕೊಂಡು ಯೂಸ್ ಮಾಡ್ಕೊಬೋದು. ಮೌಂಟ್ ಆಗುತ್ತೆ ಗೋಪ್ರೋಗೆ. ಇದಿದೆಯಲ್ಲ, ಇಲ್ಲೇನೆ ನಮಗೆ ಮೌಂಟಿಂಗ್ ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಸಿ, ಇಷ್ಟೇ ಡೈರೆಕ್ಟಾಗಿ ಮೌಂಟ್ ಆಯಿತು. ಮತ್ತು ಇದರದ್ದು ಕನೆಕ್ಟರ್ ಜೊತೆ ನಾವು ಇದು ಮಾಡ್ಬೋದು. ಇದು ಜೈ ಇದೆ ಕನೆಕ್ಟ್ರು. Just a minute. ಈ ಇದರಲ್ಲಿ ನೀವು ಇದನ್ನು ಟೈಟ್ ಮಾಡಿಕೊಂಡ್ರೆ, ಹ್ಞೂ ನೋಡಿ ಈ ಥರ ಟೈಟ್ ಮಾಡಿಕೊಂಡ್ರೆ ಸೊ ಇದು ಫಿಟ್ ಆಗುತ್ತೆ. ನಿಮ್ಗೆ ಯಾವ ಥರ ಬೇಕು ಆ ಥರ ಆ್ಯಂಗಲ್ ಸೆಟ್ ಮಾಡಿಕೊಂಡು ಟೈಟ್ ಮಾಡಿಬಿಟ್ರೆ ಹಂಗೆ ಇರುತ್ತೆ. ಸೊ ನೀವು ಮತ್ತೆ ಇದನ್ನು ಯಾವ ಥರ ಬೇಕು ಆ ಥರ ಸೆಟ್ ಮಾಡ್ಕೊಬೋದು. ಲೈಕ್ ಇಷ್ಟು ಡೌನು ಅಡ್ಜಸ್ಟಬಲ್ ಇರುತ್ತೆ. ಪ್ಲಸ್ ಇದನ್ನೇ ನಾವು ಈ ಥರ ಹಿಂಗೆ ಇಟ್ಕೊಂಡು ಹಿಂಗೆ ವ್ಲಾಗ್ ಮಾಡ್ಬೋದು. Additional features. So ಇದ್ರದ್ದು ಪ್ರೈಸ್ ಎಲ್ಲ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಯಾವುದಕ್ಕೆ ಎಷ್ಟಾಯಿತು, ಏನಾಯಿತು, ಲಿಂಕ್ಸ್ ಎಲ್ಲಿಂದ ಪರ್ಚೇಸ್ ಮಾಡಿದೆಲ್ಲ ಡೀಟೇಲ್ಸು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೊ ಇದಿಷ್ಟು ನಾನಿವಾಗ ಗೋಪ್ರೋ ಜೊತೆ ಪರ್ಚೇಸ್ ಮಾಡಿರೋ ಆಕ್ಸೆಸರೀಸು. ಅದರ್ then this ವ್ಲಾಗಿಂಗ್ಗೆ ಅಂತ ಚೆಸ್ಟ್ ಮೌಂಟ್ ಒಂದು ತರಿಸಿದ್ದೀನಿ. ಚಿನ್ ಮೌಂಟ್ ಇನ್ನೂ ಆರ್ಡರ್ ಮಾಡಬೇಕು, ಅದೊಂದಿಲ್ಲ. ಚೆಸ್ಟ್ ಮೌಂಟ್ ತರಿಸಿದ್ದೀನಿ. ಇದು ಬಂದು ಚೆಸ್ಟ್ ಮೌಂಟು. ಇದನ್ನು ಫ್ಲಿಪ್ಕಾರ್ಟಿಂದನೇ ಆರ್ಡರ್ ಮಾಡಿದ್ದು. ಬೇಸಿಕ್ ಚೆಸ್ಟ್ ಮೌಂಟು. ಇದನ್ನು ಆಲ್ರೆಡಿ ಓಪನ್ ಮಾಡಿ ಟ್ರೈ ಮಾಡಿದ್ದೀನಿ ನಾನು.
ಸೊ ಇಷ್ಟು ಆಕ್ಸೆಸರೀಸು ನಾನು ಗೋಪ್ರೋ ಜೊತೆ ತರಿಸಿರೋದು ಆಗುತ್ತೆ. ಪ್ಲಸ್ ಗೋಪ್ರೋ ಮತ್ತು ಆ್ಯಕ್ಷನ್ ಫೈವ್ ಪ್ರೋಲಿ ಈ ವ್ಲಾಗಿಂಗ್ ಸೆಟಪ್ಗೆ ತುಂಬ ಡಿಫ್ರೆನ್ಸಸ್ ಬರುತ್ತೆ. ಆ್ಯಕ್ಷನ್ ನೀವು ಒನ್ ಟು ಒನ್ನು ಇಲ್ಲಾಂದರೆ ಡೈಲಿ ಆ್ಯಕ್ಟಿವಿಟೀಸ್ಗೆ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ನೀವು ಆ್ಯಕ್ಷನ್ ಫೈವ್ ಪ್ರೋನೇ ಪ್ರಿಫರ್ ಮಾಡ್ಬೋದು. ಸೊ ನಾನು ಇದನ್ನು ಮೋಟೋ ವ್ಲಾಗಿಂಗೋಸ್ಕರ ತೊಗೊಂಡಿರೋದ್ರಿಂದ ನಾನು ಗೋಪ್ರೋ ಟ್ವೆಲ್ ತೊಗೊಂಡಿದ್ದೀನಿ. ಯಾಕಂದರೆ ಇದರಲ್ಲಿ ಹೈಪರ್ ಸ್ಮೂತು ಪ್ಲಸ್ ಆ ವೈಡ್ ಆ್ಯಂಗಲ್ಲು ಮತ್ತು ಇದ್ರದ್ದು ವೈಬ್ರೇಷನ್ಸು, ಸೊ ಅದೆಲ್ಲ ಕಂಡು ಫೀಚರ್ಸ್ ಎಲ್ಲ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. So this charging case, one additional battery, ಅದು ಬಿಟ್ಟರೆ ಇದೊಂದು ಚೆಸ್ಟ್ ಮೌಂಟು. ಚೆಸ್ಟ್ ಮೌಂಟ್ ಜೊತೆಗೆ ನನಗೆ ಆ್ಯಕ್ಚುಲಿ ಅಡಿಷ್ನಲ್ ಆಗಿ ಮೊಬೈಲ್ ಮೌಂಟ್ಸು ಬಂದಿದೆ. ಸೊ ಇನ್ ಇನ್ ಕೇಸ್ ನಾನು ಮೊಬೈಲ್ ಮೌಂಟ್ ಮಾಡ್ಕೊಬೇಕು ಅಂದರೂ ಮೊಬೈಲ್ ಮೌಂಟು ಮಾಡ್ಕೊಬೋದು. ಇದಿಷ್ಟು ಆ್ಯಕ್ಚುಲಿ ವ್ಲಾಗಿಂಗ್ ಸೆಟಪ್ಗೆ ನಾನು ತೊಗೊಂಡಿರೋದು. ಪ್ಲಸ್ ಗೋಪ್ರೋನ ಇಟ್ಕೊಳ್ಳೋದಕ್ಕೆ ನನ್ನ ಹತ್ರನೇ ಫಸ್ಟೇ ಒಂದು ಕೇಸ್ ಇತ್ತು, ಆ್ಯಕ್ಚುಲಿ ಲೆನ್ಸ್ ಕೇಸು. ಸೊ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ ಸದ್ಯಕ್ಕೆ. ಅದು ಗೋಪ್ರೋ ಸಪ್ರೇಟ್ ಕೇಸ್ ತೊಗೊಬೇಕು. ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಇಷ್ಟು ಆಕ್ಸೆಸರೀಸ್ ನಾನು ಗೋಪ್ರೋಗೆ ಅಂತ ಪರ್ಚೇಸ್ ಮಾಡಿದ್ದೀನಿ. ಇಂಡಿವಿಜುವಲ್ ಕಾಸ್ಟು ಯಾವುದಕ್ಕೆ ಎಷ್ಟಾಯಿತು ಏನು ಅಂತ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಇವಾಗ ಗೋಪ್ರೋದ ಅಪ್ಲಿಕೇಶನ್ ನಾನು ತೋರಿಸ್ತೀನಿ. ಇದೇ ಅಪ್ಲಿಕೇಶನ್ನು ಗೋಪ್ರೋ ಕ್ವಿಕ್ ಅಂತ. ಇದನ್ನು ನೀವು ಓಪನ್ ಮಾಡಿದ್ರೆ ನಿಮ್ಮದು ಇಮೇಲ್ I D ಎಲ್ಲ ಹಾಕಿ ಲಾಗಿನ್ ಮಾಡಬೇಕು. ಸೊ ನಾನು ಆಲ್ರೆಡಿ ಲಾಗಿನ್ ಮಾಡಿದ್ದೀನಿ. ನೋಟಿಫಿಕೇಷನ್, ಮ್ಯಾನೇಜ್ ಪ್ರಿಫರೆನ್ಸಸ್, ಸದ್ಯಕ್ಕೆ ನನಗೆ ಇವಾಗ ಇದರಿಂದ ಏನು ನೋಟಿಫಿಕೇಷನ್ ಬೇಡ. ಸೊ ಇಲ್ಲಿ ಗೋಪ್ರೋ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನಾನು ಈ ಥರ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ನಿಮ್ಮದು ನಂದು ಗೋಪ್ರೋದು ಇದೆಲ್ಲ ಬರುತ್ತೆ. ನನ್ನ ಗೋಪ್ರೋ ಇವಾಗ ಆನ್ ಮಾಡಿ ಕನೆಕ್ಟ್ ಮಾಡಬೇಕು. ಜಸ್ಟ್ ನಾನು ಕನೆಕ್ಟ್ ಮಾಡ್ತೀನಿ. ಜಸ್ಟ್ ಒನ್ ಕ್ಲಿಕ್ ಆನ್, ಯಾಕಂದರೆ ಇದರಲ್ಲಿ ಕ್ವಿಕ್ ಆನ್ ಅಂತ ಒಂದು ಆಪ್ಷನ್ ಇದೆ. ಸೊ ಇದನ್ನು ನಾವು ಆನ್ ಮಾಡಿದ್ರೆ ಕ್ವಿಕ್ ಆನ್ ಆಗುತ್ತೆ. ಇದರಲ್ಲಿ ಹೋಗಿ swipe down, right, pair device searching. Already ನಂದು ಇರೋದ್ರಿಂದ ಜಸ್ಟ್ ಅಲೋ ಕೊಟ್ಟರೆ ಸಾಕು. ಲೊಕೇಶನ್ ಬ್ಲೂಟೂತ್ ಆನ್ ಮಾಡಿ ಆಟೋಮೆಟಿಕ್ಕಾಗಿ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಪ್ರೀಮಿಯಂ ಸಬ್ಸ್ಕ್ರಿಪ್ಷನ್ ಎಲ್ಲ ಬೇಡ. ಕನೆಕ್ಟ್ ಗೋಪ್ರೋ ಅಂತ ಕೊಟ್ಟರೆ ಪೇರ್ ಡಿವೈಸ್ ಅಲ್ಲಿ ಬರುತ್ತೆ. ಕನೆಕ್ಟ್ ಆಯಿತು, ಗೋಪ್ರೋ ಇನ್ ಯೂಸ್. ಸೊ ನಾವು ಇದರಲ್ಲೇ ಎಲ್ಲ ಕನೆಕ್ಟ್ ಮಾಡ್ಬೋದು. ಸೆಟ್ಟಿಂಗ್ಸ್ಗೆ ಹೋದರೆ ನಮ್ದು ಇಲ್ಲಿ ಏನೇನಿದೆ ಗೋಪ್ರೋದು ಅದೆಲ್ಲ ಇದರಲ್ಲೇ ಸೆಟ್ ಮಾಡ್ಕೊಬೋದು. ಮತ್ತು ಗೋಪ್ರೋ ವ್ಯೂಯಿಂಗು ನಾವು ಇದರಲ್ಲೆಲ್ಲ ಇದರಲ್ಲೇ ಮಾಡ್ಬೋದು. ಸೊ ಪ್ರಿವ್ಯೂ ನಮಗೆ ಗೋಪ್ರೋ ಏನೇನು ಗೋಪ್ರೋದಲ್ಲಿ ಏನೇನು ಕಾಣಿಸುತ್ತೆ ಅದೆಲ್ಲ ಸೊ ನಮ್ಗೆ ಇದರಲ್ಲೇ ಕಾಣಿಸುತ್ತೆ.
ಇಲ್ಲಿ ನೋಡ್ಬೋದು. So this is GoPro view, ಈ ಥರ ಬರುತ್ತೆ. So this is GoPro view. ನಾವು ಮೊಬೈಲೆಲ್ಲ ಎಲ್ಲ ಇದು ಮಾಡ್ಬೋದು. ಸೊ ಇದು ಮೊಬೈಲ್ ಅಪ್ಲಿಕೇಶನ್ ಥ್ರೂ ನಾವೆಲ್ಲ ಕನೆಕ್ಟ್ ಮಾಡ್ಕೊಂಡು ಗೋಪ್ರೋದು ಏನೇನಿದೆ ಅದೆಲ್ಲ ಮಾಡ್ಬೋದು. ಸೊ ಇವಾಗ ನೋಡಿದ್ರಲ್ಲ ಗೈಸ್, ಗೋಪ್ರೋ ಅನ್ಬಾಕ್ಸಿಂಗ್ ಎಲ್ಲ ಆಯಿತು. ನಾನು ನಿಮಗೆ ಏನೇನು ತೊಗೊಂಡಿದ್ದೀನಿ ಗೋಪ್ರೋ ಜೊತೆ, ಸೊ ಈ ಗೋಪ್ರೋ ಜೊತೆಗೆ ಹೀರೋ ಟ್ವೆಲ್ ಜೊತೆಗೆ ಈ ಚಾರ್ಜರ್ ಇದೆಲ್ಲ ನಾನು ನಿಮಗೆ ತೋರಿಸ್ದೆ. ಯಾವ್ದ್ರದ್ದು ಬೆಸ್ಟೆಸ್ಟ್ ಪ್ರೈಸ್ ಅಂತ ಹೇಳ್ತೀನಿ. ಸೊ ರೋ ಗೋಪ್ರೋ ಬಂದು ಫ್ಲಿಪ್ಕಾರ್ಟಿಂದ ತೊಗೊಂಡಿದ್ದು, ಪರ್ಚೇಸ್ ಮಾಡಿದ್ದು. ಸೊ ಇದು ಬಂದು ಟ್ವೆಂಟಿ ಸೆವೆನ್ ಏಯ್ಟ್ ನೈಂಟಿ ಇದೆ. After S B I card discount ನನಗೆ ಟ್ವೆಂಟಿ ಫೈವ್ ಫೈವ್ ಫಾರ್ಟಿಗೆ ಸಿಕ್ತು. ಸೊ ಅದ್ರ ಜೊತೆಗೆ ನನಗೆ ಬಂದಿದ್ದು ಬ್ಯಾಟ್ರಿ ಅಷ್ಟೇ. ಈ ಟೆಲಿಸಾನ್ ಬ್ಯಾಟ್ರಿ ಬಂದು ಜಿ ಟು ಪ್ರಾಡಕ್ಟ್ಸ್ ಎಲ್ಲ ತೊಗೊಂಡಿದ್ದು. ಇದು ಟ್ವೆಲ್ ಸೀರೀಸು, ಇದರಲ್ಲೇ ಲೆವೆನ್ ಸೀರೀಸು ಬರುತ್ತೆ. ಅದು ನಿಮಗೆ ಅಮೆಜಾನ್ನಲ್ಲಿ ತೌಸಂಡ್ ನೈನ್ ಹಂಡ್ರೆಡ್ ಇದೆ. ಸೊ ಇದು ನಾನು ಟ್ವೆಲ್ ಸೀರೀಸ್ ತೊಗೊಂಡಿರೋದು. ಸೊ ಇದು ಬಂದು ನಾನು ಜಿ ಟು ಪ್ರಾಡಕ್ಟ್ಸಲ್ಲಿ ತೊಗೊಂಡಿರೋದು. ಇದು ನನಗೆ ಟೂ ತೌಸಂಡ್ ಟೂ ಹಂಡ್ರೆಡ್ ಬಿತ್ತು ಪರ್ ಒಂದು ಸಿಂಗಲ್ ಬ್ಯಾಟ್ರಿಗೆ. ಸೊ ಅದೊಂದು ಪ್ಲಸ್ ಇದೊಂದು ತ್ರೀ ಗೋಪ್ರೋ ಚಾರ್ಜರಿ ಚಾರ್ಜರ್ ಕೇಸ್ ಇದು. ಅಂದರೆ ಮೂರು ಗೋಪ್ರೋ ಚಾ ಬ್ಯಾಟ್ರೀಸ್ನ ಒಟ್ಟಿಗೆ ಚಾರ್ಜ್ ಮಾಡ್ಬೋದು. ಟೈಪ್ ಸಿ ಇನ್ಪುಟ್ಟು ಇದು ಬ್ಲೂ ಲೈಟ್ ಬ್ಲಿಂಕ್ ಆಗುತ್ತೆ ಚಾರ್ಜಿಂಗ್ ಇನ್ಪುಟ್ ಆಗಬೇಕಾದ್ರೆ. ಇಲ್ಲಿ ಚಾರ್ಜ್ ಆಗಬೇಕಾದ್ರೆ ರೆಡ್ ಲೈಟ್ ಇರುತ್ತೆ, ಚಾರ್ಜ್ ಒನ್ಸ್ ಕಂಪ್ಲೀಟ್ ಆದಮೇಲೆ ಬ್ಲೂ ಲೈಟ್ ಆಗುತ್ತೆ ಇದು. ಸೊ this is the ಇದು ನನಗೆ ಸಾವಿರ ರೂಪಾಯಿ ಕಾಸ್ಟ್ ಆಯಿತು ಅಡಿಷ್ನಲ್ಲು. ಅದು ಬಿಟ್ಟರೆ ಇದೆಲ್ಲ ಸೇರಿ ಇದು ಟ್ರೈಪಾಡು ಮತ್ತು ಇದು ಎಲ್ಲ ಸೇರಿ ನನಗೆ ಒಟ್ಟಿಗೆ ಒಂದೇ ಇದರಲ್ಲಿ ಬಂದಿದ್ದು. ಅಂದರೆ ಇದು ಕಾಂಬೋ. ಈ ಕಾಂಬೋಗೆ ನನಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಯಿತು. ಅದು ಬಿಟ್ಟು ಈ ಮೊಬೈಲ್ ಮೌಂಟು ಬಂದು ನಾನು ಫ್ಲಿಪ್ಕಾರ್ಟಲ್ಲೇ ತೊಗೊಂಡಿದ್ದು, ಇದೊಂದು ಸಿಕ್ಸ್ ಹಂಡ್ರೆಡ್ ಆಯಿತು. ಅದು ಬಿಟ್ಟರೆ ನನ್ನ ವ್ಲಾಗಿಂಗ್ ಸೆಟಪ್ಗೆ ಅಂತ ನಾನು ಇನ್ನೇನು ಪರ್ಚೇಸ್ ಮಾಡಿಲ್ಲ. ಎಮ್ ಟಿ ಹೆಲ್ಮೆಟ್ ಒಂದಿದೆ, ಅದನ್ನು ತೋರಿಸ್ತೀನಿ. So this is M T helmet. M ಟಿದು ಇದು ಟಾರ್ಗೋ ಸೀರೀಸು, ಅದರಲ್ಲಿ ಫ್ರಾಗ್ ಗ್ರಾಫಿಕ್ಸ್ ಇರೋದನ್ನ ನಾನು ತೊಗೊಂಡಿರೋದು. So the moment of surprise, Targo series. ಇದು ಫ್ರಾಗ್ ಗ್ರಾಫಿಕ್ಸು. ನನ್ನ ಹತ್ರ ಆ್ಯಕ್ಚುಲಿ ಪ್ರೀವಿಯಸ್ಸು ಆಕ್ಸೋ ಅವ್ರದ್ದು ಟ್ರಾನ್ಸ್ ಅಂತ ಒಂದು ಮಾಡಲ್ ಇದೆ, ಆ ಹೆಲ್ಮೆಟ್ ಯೂಸ್ ಮಾಡ್ತಾ ಇದ್ದೆ. ಸೊ ಅದು ಬಂದು ತುಂಬ ಹೆವಿ ತಲೆಗೆ, ಮತ್ತೆ ವಿಸಿಬಿಲಿಟಿ ಕೂಡ ಇರಲಿಲ್ಲ. ಹಿಂದೆಗಡೆ ಅಕ್ಕಪಕ್ಕ ಗಾಡಿ ಬರಬೇಕಾದ್ರೆ ಆ ವಿಸಿಬಿಲಿಟಿ ಕರೆಕ್ಟಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ನಾನು ಅದನ್ನ ಬೇರೆಯವ್ರಿಗೆ ಕೊಟ್ಟು ಇದನ್ನ ತೊಗೊಂಡಿದ್ದೀನಿ. ಇದು ಬಂದು ನನಗೆ five point five K cost ಆಯಿತು. ಇದು ಪ್ರೈಸ್ ಬಂದು ಸೆವೆನ್ ತೌಸಂಡ್ ಚೇಂಜ್ ಏನೋ ಇದೆ. ಪವರ್ ಡ್ರಿಫ್ಟಲ್ಲಿ ನನಗೆ ಟೂ ತೌಸಂಡ್ ಆಫ್ ಆಗಿ ಫೈವ್ ಪಾಯಿಂಟ್ ಫೈವ್ ಕೆಗೆ ಸಿಕ್ತಿದ್ದು ಹೆಲ್ಮೆಟ್ಟು.
ಸೊ ಇದನ್ನು ಆಲ್ರೆಡಿ ತುಂಬ ಯೂಸ್ ಮಾಡಿದ್ದೀನಿ, ತುಂಬ ಟ್ರಿಪ್ ಹೋಗಿದ್ದೀನಿ. ಈಗ ಇದಕ್ಕೆ ಮೌಂಟಿಂಗ್ ಒಂದು ಮಾಡಬೇಕು. ಇದು ಮೌಂಟಿಂಗ್ ಸೆಟಪ್ ಮಾಡಿ ನಾನು ನಿಮಗೆ ಇನ್ನೊಂದು ವಿಡಿಯೋ ನಾನು ಪೋಸ್ಟ್ ಮಾಡ್ತೀನಿ. ಸೊ ಇದರಲ್ಲಿ ನಾನು ಬಂದು ನಾನು ನಾನು ಗೋಪ್ರೋಗೆ ಪರ್ಚೇಸ್ ಮಾಡಿರೋದು, ವ್ಲಾಗಿಂಗ್ ಸೆಟಪ್ಗೆ ಏನೇನು ಪರ್ಚೇಸ್ ಮಾಡಿದ್ದೀನಿ ಅದರದ್ದು ಮಾತ್ರ ಸೆಟಪ್ಸು ನಾನಿಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಓಕೆ, ಸೊ ಇದು ಒಂದು ಗಾಡಿ ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನನ್ನ ಹತ್ರ ಎಮ್ ಟಿ ಫಿಫ್ಟೀನ್ ಇರೋದು ಗಾಡಿ. ಸೊ ಅದನ್ನು ಕಮಿಂಗ್ ವೀಡಿಯೋಸಲ್ಲಿ ನೋಡ್ತೀರಾ. So this is my first video. I don't know ಯಾವ ಥರ ಬಂದಿದೆ, ಏನು ಬಂದಿದೆ. ಪ್ಲಸ್ ನನ್ನ ಕ್ಯಾಮ್ರಾ ಆ್ಯಂಗಲ್ಲು ಇದೆಲ್ಲ ಈಗ ನಾನು ವರ್ಕ್ ಮಾಡ್ತಾಯಿದ್ದೀನಿ. ಸೊ ಗೋಯಿಂಗ್ ಫರ್ದರ್ ನಾನು ಇನ್ನೂ ಬೆಟರಾಗಿ ವೀಡಿಯೋಸ್ ಮಾಡ್ತೀನಿ, ಕಂಟೆಂಟ್ಸ್ ಕೊಡ್ತೀನಿ. So this is about me. ಮತ್ತು ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ SUBSCRIBE.